ಹಲೋ ಫ್ರೆಂಡ್ಸ್, ಇವಾಗ ನಾನು ಇಲ್ಲಿ ಮೈಸೂರು ಹತ್ತಿರ ಇರೋ ಶ್ರೀರಂಗಪಟ್ಟಣನಾಗಿದ್ದೀನಿ. ನೋಡ್ರಿ, ಅದ್ಭುತವಾಗಿದೆ ಪಶ್ಚಿಮ ವಾಹಿನಿ ಕಾವೇರಿ ನದಿ. ನೋಡ್ರಿ ಎಷ್ಟು ಸುಂದರವಾಗಿದೋ. ಇದ್ರ ಪಕ್ಕನೇ ನಮಗೆ ರೈಲ್ವೆ ಬ್ರಿಡ್ಜ್ ಇದೆ, ರೈಲ್ವೆ ಓವರ್ ಬ್ರಿಡ್ಜ್. ನೋಡ್ರಿ, ಇದ್ರ ಮೇಲೆ ಟ್ರೈನ್ ಹೋಗ್ತಾ ಇದೆ ಇವಾಗ, ನೀವು ನೋಡ್ಬೋದು. ಸಾನ ಅದ್ಭುತವಾಗಿದೆ. ಬಸವ ಎಕ್ಸ್ಪ್ರೆಸ್ ಹೋಗ್ತಾ ಇದೆ, ಬಾಗಲಕೋಟೆ. ಬಸವ ಎಕ್ಸ್ಪ್ರೆಸ್ ನೋಡ್ರಿ, ಬಸವ ಎಕ್ಸ್ಪ್ರೆಸ್ ಇವಾಗ ಹೋಯ್ತು, ಅದ್ಭುತವಾಗಿದೆ. ನಾವು ಕಾವೇರಿ ಬ್ರಿಡ್ಜ್ ಮೇಲಿದ್ದೀವಿ. ಈ ಕಡೆ ಉತ್ತರ ವಾಹಿನಿ, ಈ ಕಡೆ ಈ ಕಡೆ ಉತ್ತರ ವಾಹಿನಿ, ಈ ಕಡೆ ಬ್ರಿಡ್ಜ್, ಈ ಕಡೆ ಇರೋದು ಪಶ್ಚಿಮ ವಾಹಿನಿ. ನೋಡ್ರಿ, ಮಧ್ಯೆ ಕಾವೇರಿ ನದಿ. ನೋಡಿ, ಕಾವೇರಿ ನದಿ ಬ್ರಿಡ್ಜ್, ಅದ್ಭುತವಾದ ಕಾವೇರಿ ನದಿ ಹರಿತಾ ಇದೆ. ನೀರು ಕಡಿಮೆ ಆಗೋಗ್ಬಿಟ್ಟಿದೆ, ನೀವು ನೋಡ್ಬೋದು. ನೀರು ಕಡಿಮೆ ಆಗೋಗ್ಬಿಟ್ಟಿದೆ, ನೀರಿಲ್ಲ ಜಾಸ್ತಿ. ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಬಂದಮೇಲೆ ನಾವು ಕಾವೇರಿ ಬ್ರಿಡ್ಜ್ ಹತ್ರಕ್ಕೆ ಬಂದಿದ್ದೀವಿ. ನೋಡ್ರಿ, ಪ್ರವಾಹ, ನೀರಿನ ಪ್ರವಾಹ ನೋಡ್ಬೋದು. ನೀರಿನ ಪ್ರವಾಹ ನೋಡಿಸ್ತಾ ಇದ್ದೀನಿ ನೋಡ್ರಿ. ಕಡಿಮೆ ಇದೆ ನಿಮಗೆ ಪ್ರವಾಹ ಅನ್ನೋದು, ಜಾಸ್ತಿ ಇಲ್ಲ. ರೈಲ್ವೆ ಅಂಡರ್ ಬ್ರಿಡ್ಜ್ ಕೆಳಗೆ ಹರಿತಾ ಇರುವಂಥ ಕಾವೇರಿ ನದಿ, ನೀರಿನ ಪ್ರವಾಹ ಸಾನೆ ತುಂಬ ಕಡಿಮೆ ಆಗಿದೆ. ರಂಗನಾಥ ಸ್ವಾಮಿ ದರ್ಶನ ಆಗೋದ್ಮೇಲಕ್ಕೆ ನಾವು ಈ ಕಡೆ ಪಶ್ಚಿಮ ವಾಹಿನಿ ಕಡೆ ಹೋಗ್ತಾ ಇದ್ದೀವಿ. ನೋಡ್ರಿ, ಅದ್ಭುತವಾಗಿರುವಂತಹ ಪ್ಲೇಸ್.